ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to Aravind_Nayak_Ksp YouTube channel. ಸ್ನೇಹಿತರೆ, 540 ಅರಣ್ಯ ರಕ್ಷಕ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಇಲಾಖೆಯು ಕಟ್ ಆಫ್ ಮಾರ್ಕ್ಸ್ ಮತ್ತು ರಿಜೆಕ್ಟೆಡ್ ಲಿಸ್ಟ್ ಅನ್ನು ಬಿಡುಗಡೆ ಮಾಡಲಾಗಿದೆ. ಸೊ ಮೈಸೂರು ವೃತ್ತಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕಟ್ ಆಫ್ ಲಿಸ್ಟ್ ಬಗ್ಗೆ ಮಾಹಿತಿಯನ್ನ ನೋಡುವುದಾದ್ರೆ ಸ್ನೇಹಿತರೆ, ಮೈಸೂರು ವೃತ್ತದಲ್ಲಿ ಒಟ್ಟು 47 ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಯನ್ನು ಸ್ವೀಕರಿಸಲಾಗಿತ್ತು. ಈ ಒಂದು 47 ಹುದ್ದೆಗೆ 1:20 ಕಟ್ ಆಫ್ ಮಾರ್ಕ್ಸ್ಗೆ last candidate cut off marks ಎಷ್ಟು ನಿಂತಿದೆ ಅಂತೇಳಿ ನೋಡುವುದಾದ್ರೆ ಸ್ನೇಹಿತರೆ, ಈ ಒಂದು category wise cut off marks ಅನ್ನ ನೋಡುವುದಾದ್ರೆ ಜನರಲ್ ಮೆರಿಟ್ ಗ್ರಾಮೀಣ ಅಭ್ಯರ್ಥಿಗಳಿಗೆ 95% ಕಟ್ ಆಫ್ ಮಾರ್ಕ್ಸ್ ನಿಂತಿದೆ. ಇನ್ನು ಸಾಮಾನ್ಯ ಅಭ್ಯರ್ಥಿಗಳಿಗೆ 92% ಕಟ್ ಆಫ್ ಮಾರ್ಕ್ಸ್ ನಿಂತಿದೆ. ಹಾಗೆ ಪರಿಶಿಷ್ಟ ಜಾತಿ ಗ್ರಾಮೀಣ ಅಭ್ಯರ್ಥಿಗಳಿಗೆ 90.33 ಕಟ್ ಆಫ್ ಮಾರ್ಕ್ಸ್ ನಿಂತಿದೆ. ಹಾಗೆ ಪರಿಶಿಷ್ಟ ಜಾತಿ 86.5 ಪರ್ಸೆಂಟೇಜ್ಗೆ ಕಟ್ ಆಫ್ ಮಾರ್ಕ್ಸ್ ನಿಂತಿದೆ. ಇನ್ನು ಪರಿಶಿಷ್ಟ ಪಂಗಡ 85.67 cut off marks ನಿಂತಿದೆ. ಅದೇ ರೀತಿಯಾಗಿ ಸ್ಥಳೀಯ ಅರಣ್ಯ ಬುಡಕಟ್ಟು ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ 42.83 ಪರ್ಸೆಂಟೇಜ್ಗೆ ಕಟ್ ಆಫ್ ಮಾರ್ಕ್ಸ್ ನಿಂತಿದೆ. ಇನ್ನು ಪ್ರವರ್ಗ 1 86.33, ಪ್ರವರ್ಗ 2A 90.67 ಪರ್ಸೆಂಟೇಜ್ಗೆ ಕಟ್ ಆಫ್ ಮಾರ್ಕ್ಸ್ ಇದೆ. ಪ್ರವರ್ಗ 2B 86.50, ಪ್ರವರ್ಗ 2A 90.67 percentage, ಪ್ರವರ್ಗ 3B 91.33 ಪರ್ಸೆಂಟೇಜ್ಗೆ ಲಾಸ್ಟ್ ಕಟ್ ಆಫ್ ಮಾರ್ಕ್ಸ್ ನಿಂತಿದೆ. ಇದಕ್ಕಿಂತ ಕಡಿಮೆ ಅಂಕ ಗಳಿಸಿದವರನ್ನ 1:20 ಲಿಸ್ಟ್ಗೆ ಆಯ್ಕೆ ಮಾಡಿಕೊಳ್ಳಲಾಗುವುದಿಲ್ಲ. ಇದಕ್ಕಿಂತ ಹೆಚ್ಚು ಅಂಕ ಗಳಿಸಿದವರು 1:20 ಲಿಸ್ಟ್ನಲ್ಲಿ ಆಯ್ಕೆಯಾಗುತ್ತಾರೆ. ಇದಕ್ಕಿಂತ ಕಡಿಮೆ ಅಂಕ ಗಳಿಸಿದವರು ಈ ಒಂದು ರಿಜೆಕ್ಟೆಡ್ ಲಿಸ್ಟ್ನಲ್ಲಿ ಇದ್ದಾರೆ. ಒಂದು ವೇಳೆ ತಾವು ಈ ಒಂದು ಕಟ್ ಆಫ್ ಮಾರ್ಕ್ಸ್ ಏನಿದ್ದಿಲ್ಲ, ಇದಕ್ಕಿಂತ ಹೆಚ್ಚು ಅಂಕ ಗಳಿಸಿ ಈ ಒಂದು ರಿಜೆಕ್ಟೆಡ್ ಲಿಸ್ಟ್ ನಲ್ಲಿದ್ದರೆ ಕಡ್ಡಾಯವಾಗಿ ತಾವುಗಳು ಒಂದು ಇಲಾಖೆ ಇಮೇಲ್ ಐಡಿಗೆ ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಈ ಒಂದು ಆಕ್ಷೇಪಣೆಯನ್ನು ಸಲ್ಲಿಸಬೇಕಾಗಿರುವಂತಹ ದಿನಾಂಕ 28/7/2024 ಸಂಜೆ 5:30ರ ಒಳಗಾಗಿ ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಹಾಗೆ ಈ ಒಂದು ಆಕ್ಷೇಪಣೆಯನ್ನು ಸಲ್ಲಿಸಬಹುದಾದಂತಹ ಒಂದು ಇಮೇಲ್ ಐಡಿ ಅಂದ್ರೆ miscirclerecruitment@gmail.com. ಈ ಒಂದು ಇಮೇಲ್ ಐಡಿಗೆ ತಮ್ಮ ಆಕ್ಷೇಪಣೆಯ ವಿವರ ಹಾಗೂ ಅಗತ್ಯ ದಾಖಲಾತಿಗಳನ್ನ ಈ ಒಂದು ಮೇಲ್ ಐಡಿಗೆ ಮೇಲ್ ಮಾಡಿ ತಮ್ಮ ಆಕ್ಷೇಪಣೆಯನ್ನು ಸಲ್ಲಿಸಬಹುದಾಗಿದೆ. ಇದಿಷ್ಟು ಕೂಡ ಈ ಒಂದು ಮೈಸೂರು ವೃತ್ತಕ್ಕೆ ಅರಣ್ಯ ರಕ್ಷಕ ಹುದ್ದೆಯ ನೇಮಕಾತಿಗೆ ಸಂಬಂಧಪಟ್ಟಂತಹ ಒಂದು ಕಟ್ ಆಫ್ ಲಿಸ್ಟ್ ಬಗ್ಗೆ ಸಂಪೂರ್ಣ ಮಾಹಿತಿಯಾಗಿದೆ ಸ್ನೇಹಿತರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಬಳ್ಳಾರಿ ವೃತ್ತದಲ್ಲಿ ಒಟ್ಟು ಎಷ್ಟು ಪೋಸ್ಟ್ಗಳಿದ್ದು ಹಾಗೆ ಕಟ್ ಆಫ್ ಮಾರ್ಕ್ಸ್ ಯಾವ್ಯಾವ ಕ್ಯಾಟಗರಿ ಎಷ್ಟು ನಿಂತಿದೆ ಅಂತೇಳಿ ನೋಡೋಣ. ಸ್ನೇಹಿತರೆ, ಬಳ್ಳಾರಿ ವೃತ್ತದಲ್ಲಿ ಒಟ್ಟು 28 ಫಾರೆಸ್ಟ್ ಗಾರ್ಡ್ ಹುದ್ದೆಗಳಿಗೆ ಅರ್ಜಿಯನ್ನು ಸ್ವೀಕರಿಸಲಾಗಿತ್ತು. ಸೊ ಈ ಒಂದು 28 ಹುದ್ದೆಗಳಿಗೆ ಯಾವ ಯಾವ ಕ್ಯಾಟಗರಿಗೆ ಎಷ್ಟು ಕಟ್ ಆಫ್ ಮಾರ್ಕ್ಸ್ ನಿಂತಿದೆ ಅಂತೇಳಿ ನೋಡೋಣ.
ಸ್ನೇಹಿತರೆ, ಮೊದಲನೇದಾಗಿ ಕಲ್ಯಾಣ ಕರ್ನಾಟಕ ಪ್ರದೇಶದ ಸ್ಥಳೀಯ ವೃಂದದಲ್ಲಿ 14 ಪೋಸ್ಟ್ಗಳು ಮತ್ತು 4 ಉಳಿಕೆ ಮೂಲ ವೃಂದದಲ್ಲಿ 14 ಪೋಸ್ಟ್ಗಳು, ಒಟ್ಟು 28 ಪೋಸ್ಟ್ಗಳಿವೆ. ಮೊದಲನೇದಾಗಿ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಯಾವ್ಯಾವ ಕ್ಯಾಟಗರಿಗೆ ಎಷ್ಟು ಕಟ್ ಆಫ್ ಮಾರ್ಕ್ಸ್ ನಿಂತಿದೆ ಅಂತ ಹೇಳಿ ನೋಡೋಣ. ಜನರಲ್ ಮೆರಿಟ್ 93.67 ಪರ್ಸೆಂಟೇಜ್ಗೆ ನಿಂತಿದೆ. ಇನ್ನು SC ಕ್ಯಾಸ್ಟ್ಗೆ 3 ಪೋಸ್ಟ್ ಇವೆ, 91.50 ಪರ್ಸೆಂಟೇಜ್ಗೆ ಕಟ್ ಆಫ್ ಮಾರ್ಕ್ಸ್ ನಿಂತಿದೆ. ಇನ್ನು ST caste 2 post ಇವೆ, 91.33 ಮಾರ್ಕ್ಸ್ಗೆ ಕಟ್ ಆಫ್ ಮಾರ್ಕ್ಸ್ ನಿಂತಿದೆ. ಹಾಗೆ ಪ್ರವರ್ಗ 1 2 ಪೋಸ್ಟ್ ಇದೆ, 90.50 ಕಟ್ ಆಫ್ ನಿಂತಿದೆ. ಇನ್ನು ಪ್ರವರ್ಗ 2A 1 post ಇದೆ, 92.17 ಕಟ್ ಆಫ್ ನಿಂತಿದೆ. ಹಾಗೆ ಪ್ರವರ್ಗ 2B, 3A, 3Bಗೆ ಯಾವುದೇ ರೀತಿಯಾದಂತಹ ಹುದ್ದೆಗಳು ಮೀಸಲಿರುವುದಿಲ್ಲ. ಹಾಗೆ ಗ್ರಾಮೀಣ ಅಭ್ಯರ್ಥಿ 2 ಪೋಸ್ಟ್ ಇವೆ, 92.83 ಕಟ್ ಆಫ್ ಮಾರ್ಕ್ಸ್ ನಿಂತಿದೆ. ಹಾಗೆ ಸ್ನೇಹಿತರೆ, ಉಳಿಕೆ ಮೂಲ ವೃಂದಗಳ ಬಗ್ಗೆ ನೋಡಿದ್ರೆ ಒಟ್ಟು 14 ಹುದ್ದೆಗಳಿವೆ. ಸಾಮಾನ್ಯ ಅಭ್ಯರ್ಥಿ 6 ಪೋಸ್ಟ್ ಇವೆ, 93.33 ಕಟ್ ಆಫ್ ಮಾರ್ಕ್ಸ್ ನಿಂತಿದೆ. ಪರಿಶಿಷ್ಟ ಜಾತಿ 5 ಪೋಸ್ಟ್ ಇವೆ, 87.33 ಕಟ್ ಆಫ್ ಮಾರ್ಕ್ಸ್ ನಿಂತಿದೆ. ಪರಿಶಿಷ್ಟ ಪಂಗಡ 2 ಪೋಸ್ಟ್ ಇದೆ, 93.30 ಕಟ್ ಆಫ್ ಮಾರ್ಕ್ಸ್ ನಿಂತಿದೆ. ಪ್ರವರ್ಗ 1 1 ಪೋಸ್ಟ್ ಇದೆ, 94 ಪರ್ಸೆಂಟೇಜ್ಗೆ ಕಟ್ ಆಫ್ ಮಾರ್ಕ್ಸ್ ನಿಂತಿದೆ. ಓಕೆ, ಈ ಒಂದು ಬಳ್ಳಾರಿ ವೃತ್ತಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಆಕ್ಷೇಪಣೆ ಸಲ್ಲಿಸುವಂತಹ ಅಭ್ಯರ್ಥಿಗಳಿದ್ದಲ್ಲಿ 28/7/2024ರ ಸಂಜೆ 5:30ರ ಒಳಗಾಗಿ ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಆಕ್ಷೇಪಣೆಯನ್ನು ಸಲ್ಲಿಸುವಂತಹ ಇಮೇಲ್ ವಿಳಾಸ ccfballari@gmail.com. ಈ ಒಂದು ಮೇಲ್ ಐಡಿಗೆ ತಮ್ಮ ಆಕ್ಷೇಪಣೆ ಸಲ್ಲಿಸುವಂತಹ ವಿವರ ಹಾಗೂ ದಾಖಲಾತಿಗಳನ್ನು ಮೇಲ್ ಮಾಡುವ ಮುಖಾಂತರ ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಇದಿಷ್ಟು ಕೂಡ ಈ ಒಂದು ಬಳ್ಳಾರಿ ವೃತ್ತಕ್ಕೆ ಸಂಬಂಧಪಟ್ಟಂತಹ ಕಟ್ ಆಫ್ ಮಾರ್ಕ್ಸ್ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತದೆ. ಇದೇ ರೀತಿಯಾಗಿ ಜಾಬ್ ಇನ್ಫಾರ್ಮೇಶನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಬಟನ್ ಒತ್ತಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಸಹ ಈ ಒಂದು ಮಾಹಿತಿ ತಲುಪಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.